Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಅಪಘಾತದಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ರೈತ ನಾಯಕ kuruburushanthakumar ಅವರು ಬೇಗ ಗುಣಮುಖರಾಗಲಿ ಎಂದು ಅಭಿಮಾನಿಗಳು ಹಾಗೂ ರೈತ ಮುಖಂಡರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು.
ಬರ್ರಿ ತೋರಿ ತೋರಿ ಗೌಡ್ರಿ. ಸುರೇಶ್ ಗೌಡ್ರು. ಪೂಜಾರಿ ತೋ. ಊಟ ಹೊಡೆದಿ ಮಗು ಇದು ಬಾಳು.
ರಾಜ್ಯ ಕಬ್ಬು ಬೆಳೆಗಾರರ ಸಂಘದ Afzalpur ತಾಲೂಕಿನ ಹವಳಗ ರಮಣಸಿದ್ದೇಶ್ವರ ದೇವಸ್ಥಾನದಲ್ಲಿ ರೈತ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದರು. ದೆಹಲಿಯಲ್ಲಿ ಎಂಎಸ್ಪಿ ಬೆಲೆ ನಿಗದಿ ಕುರಿತು ನಡೆಯುತ್ತಿರುವ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದ kuruburushanthakumar ಅವರು ಕೇಂದ್ರ ಸಚಿವರು ಕರೆದ ಸಭೆಯಲ್ಲಿ ಭಾಗವಹಿಸಲು ಹೊರಟ ಸಂದರ್ಭದಲ್ಲಿ ಕಾರು ಅಪಘಾತಕ್ಕೀಡಾಗಿ ಚಂಡೀಗಢ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ರಾಜ್ಯ ಸರ್ಕಾರ ಏರ್ ಆಂಬ್ಯುಲೆನ್ಸ್ ಮುಖಾಂತರ ಬೆಂಗಳೂರಿಗೆ ಕರೆತಂದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಶಾಂತಕುಮಾರ್ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು.
ಕೈ ಕೈ ಒಳ್ಳೆಗೆ ಹ್ಞೂ.
ರೈಟ್, ಮಾತಾಡ್ರಿ.
ವಿಡಿಯೋ.
ಹಾಂ, ಮಾತಾಡ್ರಿ.
ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು ರೈತ ರತ್ನ kuruburushanthakumar ಅವರು ದೆಹಲಿಯಲ್ಲಿ ಎಂ ಎಸ್ ಪಿ ಬೆಲೆ ನಿಗದಿಗಾಗಿ ಏನು ಹೋರಾಟ ನಡೀತಿತ್ತು, ಹೋರಾಟದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕರೆದಂಥ ಸಭೆಗೆ ಹೋಗುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾರ್ ಆಕ್ಸಿಡೆಂಟ್ ಆಗಿ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದ್ದು, ಅದರಿಂದ ದೆಹಲಿ ಆಸ್ಪತ್ರೆಯಿಂದ ಇವತ್ತು ಬೆಂಗಳೂರು ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಹೆಲಿಕಾಪ್ಟರ್ ಮುಖಾಂತರ ಸರ್ಕಾರದವರು ವ್ಯವಸ್ಥೆ ಮಾಡಿ ಶಾಂತಕುಮಾರ್ ಸರ್ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೂ ಕೂಡ ನಾವು Kalaburagi ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದಿಂದ ಇವತ್ತು ಹವಳಗ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನದ ಒಂದು ಜಾಗದಲ್ಲಿದ್ದೀವಿ. ರೇವಣಸಿದ್ದೇಶ್ವರರಿಗೆ ಒಂದು ಪೂಜೆ ಸಲ್ಲಿಸಿ ಶ್ರೀ kuruburushanthakumarಜಿಯವರ ಆರೋಗ್ಯ ಬೇಗ ಚೇತರಿಸಿಕೊಳ್ಳಲಿ, ಮೊದಲಿನಂತೆ ಅವರು ನಡೆದಾಡಿ ರೈತರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಲಿ ಎಂದು ಜಗದ್ಗುರು ರೇವಣಸಿದ್ದೇಶ್ವರಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಪೂಜೆ ಸಲ್ಲಿಸಿ ಇವತ್ತು ಪ್ರಾರ್ಥಿಸಿದ್ದೇವೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ರೈತ ಹೋರಾಟಗಾರ ರಮೇಶ್ ಎಸ್ ಹೂಗಾರ್, ರೇವಣಸಿದ್ದಯ್ಯ ಸ್ವಾಮಿ, ಶರಣಗೌಡ ಮಾಲಿಪಾಟೀಲ್, ಸುರೇಶ್ ಮಾಲಿಪಾಟೀಲ್, ಸುಭಾಷ್ ಚಂದ್ರಗೌಡ ಪೊಲೀಸ್ ಮಾಲಿಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.